ಮಕ್ಕಳ ಹಕ್ಕು ಸಂರಕ್ಷಣೆ ಹಾಗೂ ಜಾಗೃತಿಗಾಗಿ ಜಿಲ್ಲಾಮಟ್ಟದ ಮಕ್ಕಳ ಸಂಸತ್ತು ಕಾರ್ಯಕ್ರಮ ನಡೆಯಿತು. ಮಕ್ಕಳ ಹಕ್ಕುಗಳ ನಿಗಾ ಕೇಂದ್ರ Child Rights Trust Bengaluru, UNICEF ಹಾಗೂ ನಾವು ಪ್ರತಿಷ್ಠಾನ ಸಂಯುಕ್ತಾಶ್ರಯದಲ್ಲಿ ಪಟ್ಟಣದ ಪತ್ರಿಕಾ ಭವನದಲ್ಲಿ ಆಯೋಜಿಸಿದ್ದ ಕಾರ್ಯಕ್ರಮವನ್ನು ಕ್ಷೇತ್ರ ಶಿಕ್ಷಣಾಧಿಕಾರಿ ಕೃಷ್ಣಪ್ಪ ಉದ್ಘಾಟಿಸಿದರು. ನಾವು ಪ್ರತಿಷ್ಠಾನದ ಕಾರ್ಯಕಾರಿ ನಿರ್ದೇಶಕಿ ಸುಮನಾ ಮಾತನಾಡಿ, ಹದಿನೆಂಟು ವರ್ಷ ಒಳಗಿನವರನ್ನು ಮಕ್ಕಳೆಂದು ಪರಿಗಣಿಸಲಾಗುತ್ತದೆ. ಅವರಿಗೂ ಹಕ್ಕುಗಳಿವೆ, ಅದು ಎಲ್ಲರಿಗೂ ಸಿಗುವಂತಾಗಬೇಕು ಮತ್ತು ರಕ್ಷಿಸಬೇಕೆಂದು ತಿಳಿಸಿದರು. ಎಲ್ಲ ಮಕ್ಕಳ ಬದುಕು ರಕ್ಷಣೆ, ಅಭಿವೃದ್ಧಿ ಹಾಗೂ ಭಾಗವಹಿಸುವ ಹಕ್ಕುಗಳನ್ನು ಖಾತ್ರಿಪಡಿಸುವುದು ಕಾರ್ಯಕ್ರಮದ ಉದ್ದೇಶವೆಂದು ತಿಳಿಸಿದರು. ಈ ವೇಳೆ ಪಡುವಲಹಿಪ್ಪೆಯ ದೇವೇಗೌಡ ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜಿನ ಸಹಾಯಕ ಪ್ರಾಧ್ಯಾಪಕ ಡಾಕ್ಟರ್ ಸಂಜೀವಕುಮಾರ್, ನಿವೃತ್ತ ಉಪನ್ಯಾಸಕಿ ತಿಲೋತ್ತಮೆ, ಮಹಿಳಾ ಸಮಾಜದ ಅಧ್ಯಕ್ಷೆ ವಿಜಯಲಕ್ಷ್ಮಿ, ನಾವು ಪ್ರತಿಷ್ಠಾನದ ಸಂಸ್ಥಾಪಕ ಗೌತಮ್ ಕಾರ್ಯಕ್ರಮದ ವೇದಿಕೆಯಲ್ಲಿ ಉಪಸ್ಥಿತರಿದ್ದರು.
ಮನೆ ನೆರಳು ಬೇಕು, ಊಟ ಬೇಕು, ಇವೆಲ್ಲ ರಕ್ಷಣೆ ಅಂತ ಆದ್ರೆ ನೀವು ಇವತ್ತು ಅಥವಾ ಈಗಲಿಂದ ಏನ್ ಯೋಚನೆ ಮಾಡ್ಬೇಕಂದ್ರೆ ಅದನ್ನ ದಾಟಿ ಈ ತರದ ಸಾಮಾಜಿಕ ಪಿಡುಗುಗಳಿದೆ ಅಲ್ವಾ, ಇವುಗಳ ಬಗ್ಗೆ ನೀವು ಯೋಚನೆ ಮಾಡ್ಬೇಕು ರಕ್ಷಣೆ ಹಕ್ಕಿನ ಕೆಳಗಡೆ. ಓಕೆ, ಮಕ್ಕಳು ಔಟ್ ಏನು ಶಾಲೆ ಬಿಟ್ಟ ಮಕ್ಕಳಿದ್ದಾರಲ್ವಾ, ಶಿಕ್ಷಣದಿಂದ ಅವ್ರು ವಂಚಿತರಲ್ವಾ, ಅವ್ರ ಬಗ್ಗೆ ನಾವು ಯೋಚನೆ ಮಾಡ್ಬೇಕು ಮಕ್ಕಳ ಹಕ್ಕು ಅಂತ ಬಂದಾಗ. ಸೊ ಮೂರನೇದಾಗಿ ಏನ್ ಬರುತ್ತೆ? ಮೂರನೇ ಹಕ್ಕು ಅಭಿವೃದ್ಧಿ ಹೊಂದುವ ಹಕ್ಕು ಅಥವಾ ವಿಕಾಸ ಹೊಂದುವ ಹಕ್ಕು ಅಂತ. ಹಂಗಂದ್ರೆ ಮಗು ವಿಕಾಸ ಹೊಂದೋದು, ಅಭಿವೃದ್ಧಿ ಹೊಂದೋದು ಅಂದ್ರೆ ತಾನು ಸೊನ್ನೆಯಿಂದ ಬಂದು ಮೂರರಿಂದ ನಾಲ್ಕು ಐದು ವಯಸ್ಸಿನವರೆಗೆ ಅಂಗನವಾಡಿನಲ್ಲಿದ್ದು, ಆಮೇಲೆ ಐದರಿಂದ ಶಾಲೆಯಲ್ಲಿ ಹೋಗ್ತಾ ಶಿಕ್ಷಣ ಪಡೀತಾ ಅಲ್ವಾ? ನೀವು ಇದನ್ನೆಲ್ಲ ಯೋಚನೆ ಮಾಡ್ತಾ ಮಾಡ್ತಾ ಯಾವ ಅದೆಲ್ಲ ಮಿಸ್ ಆಗೋ ಚಾನ್ಸಸ್ ಇದೆ. ಅಂಗನವಾಡಿಗೆ ಮಗು ಹೋಗಿಲ್ಲ, ಶಾಲೆಗೆ ಸೇರ್ಸಕ್ ಆಗಿಲ್ಲ, ಅಭಿವೃದ್ಧಿ ಆಗ್ತಿದ್ಯಾ? ಕೇವಲ ಶಿಕ್ಷಣ ಒಂದೇ ಮಗುಗೆ ತಾಯಿ ಆ ನೋವಿನಲ್ಲಿ ಆ ಹೆರಿಗೆ ಸಕ್ಸಸ್ ಆಗ್ಬೋದು ಅಥವಾ ಆಗದೇ ಇರ್ಬೋದು. ಇಂಥ ಎಲ್ಲ ವಿಷಯಗಳನ್ನ ನೀವು ಯೋಚನೆ ಮಾಡ್ಬೇಕು. ಇದು ಹೊಸ ದಿಕ್ಕಿನಲ್ಲಿ ನೀವು ಯೋಚನೆ ಮಾಡ್ಬೇಕಾಗಿದೆ. ಸೊ ಬದುಕುವ ಹಕ್ಕು ಅಂದ್ರೆ ಊಟ ತಿಂಡಿ ನೀರೆಲ್ಲ ಸಿಗುತ್ತೆ, ಮನೇಲಿ ಇರ್ತೀವಿ ಅಷ್ಟೇ ಅಲ್ಲ. ಸೊ ತಾಯಿಯಿಂದ ಹಿಡಿದು ಆ ಮಗು ಆಚೆ ಬರೋವರೆಗೂ ಆ ಬದುಕುವ ಹಕ್ಕಿನಲ್ಲಿ ಏನೇನೆಲ್ಲ ಮಗು ಮಿಸ್ ಮಾಡ್ಕೊಳ್ತಾ ಇದೆ ಅದನ್ನ ನೀವು ಯೋಚನೆ ಮಾಡ್ಬೇಕಾಗುತ್ತೆ. ಓಕೆನಾ? ಹಾಗೆ ನಾವು ಎರಡನೇ ಹಕ್ಕು ಯಾವುದು? ರಕ್ಷಣೆ ಹಕ್ಕು. ಹಾಗಾದ್ರೆ ಮಗು ಯಾವ್ದ್ರಿಂದ ರಕ್ಷಣೆ ಪಡಿಬೇಕಾಗಿದೆ? ನೀವೆಲ್ಲ ಯಾವ್ದ್ರಿಂದ ರಕ್ಷಣೆಯನ್ನ ಬಯಸ್ತಿದ್ದೀರಾ? ಯಾವ್ದು ರಕ್ಷಣೆ ಅಂದ್ರೆ ಬಿಸಿಲಿದ್ದಾಗ ಛತ್ರಿ ಇಟ್ಕೊಳ್ಳೋದು ರಕ್ಷಣೆನೆ. ನಮಗ್ ಮನೆ ಇದೆ, ರಕ್ಷಣೆ. ಅಪ್ಪ ಅಮ್ಮ ಇದಾರೆ, ಅದು ರಕ್ಷಣೆ. ಆಮೇಲೆ ಏನಪ್ಪಾ ಹಕ್ಕುಗಳ ಒಡಂಬಡಿಕೆ ಏನ್ ಹೇಳ್ತದೆ ಅಂತಂದ್ರೆ ಮಗುವಿಗೆ ರಕ್ಷಣೆ ಬಾಲ ಕಾರ್ಮಿಕತನದಿಂದ ಬೇಕಾಗಿದೆ. ಬಾಲ ಕಾರ್ಮಿಕರು ಅಂದ್ರೆ ಗೊತ್ತಿದಾರಲ್ವಾ? ನಾವು ಸ್ಕೂಲಿಗೆ ಬರುವಾಗ ಅಲ್ಲಿ ತೋಟದ ಸೈಡ್ ಅಲ್ಲಿ ಮಕ್ಳು ಆಟ ಆಡ್ತಿರ್ತಾರಲ್ವಾ, ಅವ್ರು ಅಂಗನವಾಡಿಗೂ ಹೋಗಲ್ಲ, ಸ್ಕೂಲ್ಗೂ ಹೋಗ್ತಾ ಇಲ್ಲ. ಏನ್ ಮಾಡ್ತಾರೆ ನಮ್ಗೆ ಗೊತ್ತೇ ಇಲ್ಲ. ಬಾಲ ಕಾರ್ಮಿಕರಿದ್ದಾರಾ? ಬಾಲ್ಯ ವಿವಾಹದಿಂದ ಮಕ್ಕಳಿಗೆ ರಕ್ಷಣೆ ಬೇಕಾಗಿದೆ. ಬಾಲ್ಯ ವಿವಾಹ ಅಂದ್ರೆ ಹದಿನೆಂಟಕ್ಕಿಂತ ಕಡಿಮೆ ವಯಸ್ಸಿನಲ್ಲೇ, ಇಪ್ಪತ್ತೊಂದಕ್ಕಿಂತ ಗಂಡು ಮಗುವಿಗೆ ಕಡಿಮೆ ವಯಸ್ಸಿನಲ್ಲೇ ಮದುವೆ ಮಾಡುವುದನ್ನ ಬಾಲ್ಯ ವಿವಾಹ ಅಂತಾರೆ. ಅದರಿಂದ ನಮಗೆ ರಕ್ಷಣೆ ಬೇಕಾಗಿದೆನಾ? ಆಗ್ತಿದೆಯಾ ಬಾಲ್ಯ ವಿವಾಹಗಳು? ನೋಟಿಸ್ ಮಾಡಿದ್ದೀರಾ? ಪೇಪರ್ ಡೈಲಿ ಓದ್ತೀರಾ? ಓದ್ತೀರಾ? ಓಕೆ. ಸೊ ಹಾಗೆ ಬಾಲ ಗರ್ಭ ಗರ್ಭಿಣಿಯರಿಂದ ನಮ್ಗೆ ರಕ್ಷಣೆ ಬೇಕಾಗಿದೆ. ಬಾಲ ಗರ್ಭಿಣಿಯರು ಅಂದ್ರೆ ಚೈಲ್ಡ್ ಪ್ರೆಗ್ನೆನ್ಸಿ ಅಂದ್ರೆ ಹದಿನೆಂಟು ವರ್ಷಕ್ಕಿಂತ ಕೆಳಗಿರುವ ಹೆಣ್ಣು ಮಗು ಗರ್ಭಿಣಿ ಆದ್ರೆ ಅದನ್ನ
ಸ್ವಾಗತಿಸ್ತಾ, ಆ, ನಾವು ನಾವು ಯಾರು ಅಂತ ನಿಮ್ಗೆ ಹೇಳ್ದೆ ಅಲ್ವಾ? ಇಲ್ಲಿ ನಾವು ಯಾಕೆ ಬಂದಿದ್ದೇವೆ ಅಥವಾ ಸೇರಿದ್ದೇವೆ ಅಂತ ನಾನು ಹೇಳ್ತೀನಿ. ಮಕ್ಕಳ ಸಂಸತ್ತಿಗೆ ಬಂದ್ವಿ, ಮಕ್ಕಳ ಸಂಸತ್ತು ಅಂತ ನಾವು ಹೇಳ್ಕೊಂಡ್ ಬಂದ್ವಿ ಅಲ್ವಾ? ಆ, ಹೌದಾ? ಇದು ತುಂಬಾ ಇಂಟರಾಕ್ಟಿವ್ ಆಗಿರುತ್ತೆ. ನಾನು ಒಂದ್ ಸೈಡ್ ಮಾತಾಡಲ್ಲ, ಭಾಷಣ ಮಾಡಲ್ಲ. ಮಕ್ಕಳೇ, ನೀವ್ ಮಾತಾಡ್ಬೇಕು ಇವಾಗ. ನಾವು ಮಕ್ಕಳ ಸಂಸತ್ತು ಮಕ್ಕಳ ಸಂಸತ್ತು ಅಂತ ಬಂದಿದ್ರಾ? ಹೌದಾ? ಹಾ, ಇಲ್ಲಿ ಮಕ್ಕಳ ಸಂಸತ್ತು ಅನ್ನೋದಕ್ಕಿಂತ ಮಕ್ಕಳ ಹಕ್ಕುಗಳ ಸಂಸತ್ತು ಅಂತ ಮಾಡ್ತಾ ಇದ್ವಿ. ಇದೇನ್ ಮಕ್ಕಳ ಸಂಸತ್ ಬೇರೆ, ಮಕ್ಕಳ ಹಕ್ಕುಗಳ ಸಂಸತ್ ಬೇರೆನಾ ಅಂತ ಪ್ರಶ್ನೆ ಬರುತ್ತಲ್ವಾ? ಮಕ್ಕಳೇ, ನೀವೆಲ್ಲರೂ ಆ, ತುಂಬಾ ತಲೆ ಕೆಡಿಸ್ಕೊಂಬೇಡಿ, ಆರಾಮ್ಸೆ ಕೇಳಿ. ನೀವು ಇಲ್ಲಿ ಬಂದಿರೋ ಉದ್ದೇಶ ಏನೋ ಹೊಸದನ್ನ ಕಲಿತೀನಿ, ಹೊಸ ಫ್ರೆಂಡ್ಸ್ ಆಗ್ತಾರೆ, ಹೊಸ ವಿಷಯಗಳು ಮಾತಾಡೋ ಅತಿಥಿಗಳು.